ಮಹಾಶಿವರಾತ್ರಿ ಅಂಗವಾಗಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸಚಿವ ಕೆಎಚ್ ಮುನಿಯಪ್ಪನವರು ಕುಟುಂಬ ಸಮೇತರಾಗಿ ಅಂತರಗಂಗೆಯ ಶ್ರೀ ಕಾಶಿ ವಿಶ್ವೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಕೇಂದ್ರ ಸರ್ಕಾರ ಅಕ್ಕಿ ನೀಡಲು ಒಪ್ಪಿರುವುದರಿಂದ ಮಾರ್ಚ್ನಿಂದ ಎಪಿಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬರಿಗೂ 10 ಕೆಜಿ ಅಕ್ಕಿ ವಿತರಣೆ ಮಾಡುವುದಾಗಿ ತಿಳಿಸಿದರು. ಅಕ್ಕಿ ಬದಲಾಗಿ ನೀಡುತ್ತಿದ್ದಂತಹ ಬಾಕಿ ಇರುವ 2 ತಿಂಗಳ ಹಣ ಮಾರ್ಚ್ ತಿಂಗಳಲ್ಲಿ ಬಿಡುಗಡೆ ಮಾಡುವುದಾಗಿ ತಿಳಿಸಿದ ಸಚಿವರು, ರಾಜ್ಯದಲ್ಲಿ 25ರಿಂದ 26 ಲಕ್ಷ ಬಿಪಿಎಲ್ ಹಾಗೂ ಅಂತ್ಯೋದಯ ಕಾರ್ಡ್ಗಳಿದ್ದು ಪ್ರತಿ ತಿಂಗಳು 2,10,000 ಮೆಟ್ರಿಕ್ ಟನ್ ಅಕ್ಕಿ ಬೇಕಾಗಿದ್ದು, ಕೇಂದ್ರ ಸರ್ಕಾರ ನೀಡಲು ಒಪ್ಪಿರೋ ಕಾರಣದಿಂದ ರಾಜ್ಯದ 4 ಕೋಟಿ 50 ಲಕ್ಷ ಜನರಿಗೆ ಅಕ್ಕಿ ವಿತರಣೆ ಆಗೋದ್ರಿಂದ ಬಡ ಜನತೆಗೆ ಅನುಕೂಲ ಆಗಲಿದೆ. ಅಕ್ಕಿ ನೀಡುವ ಮೂಲಕ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿದ್ರು. ಅಂತರಗಂಗೆ ಬೆಟ್ಟದ ದೇವಾಲಯದ ಬಳಿಗೆ ವಾಹನಗಳು ಹಾಗೂ ವಯಸ್ಸಾದವರು ಬರಲು ಅನುಕೂಲ ಮಾಡಿಕೊಡಲು ರಸ್ತೆ ನಿರ್ಮಾಣದ ಅಗತ್ಯ ಇದೆ. ಇದರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರೊಂದಿಗೆ ಪ್ರವಾಸೋದ್ಯಮ ಹಾಗೂ ಅರಣ್ಯ ಮತ್ತು ಪಿಡಬ್ಲ್ಯೂ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಚರ್ಚಿಸಿ ರಸ್ತೆ ನಿರ್ಮಾಣ ಮಾಡಿಸಲು ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಕಾರ್ಯಾಧ್ಯಕ್ಷ ಉರಬಾಗಿಲು ಶ್ರೀನಿವಾಸ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು, ಜಿಲ್ಲಾ ವಕ್ತಾರ ಎಲ್ಎ ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಅದೇ ಮೊದಲು ಯಾವಾಗ ಹೇಳಿದ್ರು, ಇವಾಗ ಆಗ್ತಾ ಇಲ್ಲ.
ಗ್ಯಾರಂಟಿ ಯೋಜನೆಯಲ್ಲಿ ಅಕ್ಕಿದು 5 ತಿಂಗಳಿಂದ ಹಣ ಬಂದಿಲ್ಲ.
ಅಮೌಂಟ್ ಬಂದಿಲ್ಲ ಅಂತ ಸರ್.
ಮಾಹಿತಿ ಕರೆಕ್ಟ್ ಅಲ್ಲ, ಮಾಹಿತಿ ಕರೆಕ್ಟ್ ಅಲ್ಲ.
ಮಾಹಿತಿ ಕರೆಕ್ಟ್ ಅಲ್ಲ.
ಎಲ್ಲ ಕೊಟ್ಟಿದ್ದೀವಿ. ಇನ್ನು 2 ತಿಂಗಳದಿತ್ತು, ಅದು ಕೂಡ ಸಂದಾಯ ಮಾಡ್ತಾ ಇದ್ದೀವಿ. ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದು ಎರಡು ಒಂದೇ ಸಾರಿ ನಾವೇನು ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿಗಳು ಮತ್ತು DK Shivakumar ಉಪಮುಖ್ಯಮಂತ್ರಿಗಳು, ಅದರಂತೆ ಇವತ್ತು ಮೊದಲು ಅವರು ಅಕ್ಕಿ ಕೊಡಲಿಲ್ಲ, ಈಗ ಅಕ್ಕಿ ಕೊಡ್ತಾ ಇದ್ದಾರೆ. ಕೊಡೋದ್ರಿಂದ ಅಕ್ಕಿ ತಗೊಳ್ತಾ ಇದ್ದೀವಿ. 2,10,000 ಮೆಟ್ರಿಕ್ ಟನ್ ಪರ್ ತಿಂಗಳಿಗೆ ಬೇಕು. ಅಷ್ಟಕ್ಕೆ ಹಣ ಕಟ್ಟಿದ್ದೇವೆ, ಅವರು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಕೇಂದ್ರ ಸರ್ಕಾರದ ಕೊಡೋ ಅಕ್ಕಿ ಜೊತೆಗೆ ನಾವು ಇಷ್ಟು ದಿನ ಹಣ ಕೊಡ್ತಾ ಇದ್ವಿ, ಅದಕ್ಕೆ ಬದಲು ಈ ಫೆಬ್ರವರಿಯಿಂದ ಶುರು ಮಾಡಿ ಪ್ರತಿ ತಿಂಗಳು ಕೂಡ 5 kg ಅಂತೆ 4 ಕೋಟಿ 50 ಲಕ್ಷ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ. 1 ಕೋಟಿ 25ರಿಂದ 26 ಲಕ್ಷ ಕಾರ್ಡ್ಗಳಿದೆ. ಇದರಲ್ಲಿ ಅಂತ್ಯೋದಯ ಇರ್ತದೆ, BPL ಇರ್ತದೆ, APL ಬೇರೆ ಇರ್ತದೆ. ಈ ಅಂತ್ಯೋದಯ ಮತ್ತು BPLಗೆ ನಾವು ಒಟ್ಟಿಗೆ ಕೊಡ್ತಾ ಇದ್ದೀವಿ.
ಇದರ ಮುಖಾಂತರ ಈ ಕರ್ನಾಟಕ ರಾಜ್ಯದಲ್ಲಿರುವ 6.5 ಕೋಟಿ ಜನದಲ್ಲಿ 4.5 ಕೋಟಿ ಜನಕ್ಕೆ ಈ ಒಂದು ಅನುಕೂಲ ಆಗ್ತಾ ಇದೆ. ಇದು ನಾವು ನುಡಿದಂತೆ ನಡೆದಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೋದ ವಾರದಲ್ಲಿ ನಮ್ಮನ್ನೆಲ್ಲ ಕುಂತರಿಸಿ, ಯಾವಾಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ತಾವೆ ಅಂತ ಹೇಳ್ತಾರೆ, ನಾವು ಅಕ್ಕಿನೇ ತಗೊಂಡು ತಕ್ಷಣ ನಾನು ಅಧಿಕಾರಿಗಳಿಗೆ ಹೇಳಿ ಹಣ ಸಂದಾಯವನ್ನು ಮಾಡಿ ಅಕ್ಕಿಯನ್ನು ನಾವೀಗ ಸರಬರಾಜು ಮಾಡ್ತಾ ಇದ್ದಾರೆ. ಈಗ 10ನೇ ತಾರೀಕು ಫೆಬ್ರವರಿ ಕೊಡೋದಕ್ಕೆ ಆಗ ನಾವು ಡಿಸಿಷನ್ ಲೇಟ್ ಆದ್ದರಿಂದ ಮಾರ್ಚಿಯಲ್ಲಿ 2 ಫೆಬ್ರವರಿ ಮತ್ತು ಮಾರ್ಚಿದು ಕೂಡ ಅಕ್ಕಿ ಕೊಡ್ತೀವಿ. ಪ್ರತಿ ತಿಂಗಳು 2,10,000 ಮೆಟ್ರಿಕ್ ಟನ್ ಬೇಕಾಗ್ತದೆ BPL ಕಾರ್ಡ್ಗೆ, ಅಂತ್ಯೋದಯ ಕಾರ್ಡ್ಗೆ. ಇದನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ಹಣ ಕೊಡ್ತಾ ಇದ್ದೀವಿ. ಹೀಗೆ ಅಕ್ಕಿಯನ್ನು ಕೊಡುವಂಥದ್ದು ಮಾಡಿ ಸದುಪಯೋಗ ಮಾಡಿಕೊಳ್ಬೇಕು ಅಂತ.